ರಸ್ತೆ ಬದಿಯಲ್ಲಿ ಹಾಗೂ ಸಾರ್ವಜನಿಕ ಸ್ಥಳಗಳಲ್ಲಿ ಕಸವನ್ನು ಹಾಕಿದರೆ ಮುಂದಿನ ದಿನಗಳಲ್ಲಿ ಕಸವನ್ನು ಹಾಕುವ ವ್ಯಕ್ತಿಗಳಿಗೆ ಐದು ಸಾವಿರದವರೆಗೆ ದಂಡವನ್ನು ಹಾಕಲಾಗುತ್ತದೆ ಎಂದು ಪುರಸಭೆ ಸ್ಥಾಯಿ ಸಮಿತಿ ಅಧ್ಯಕ್ಷ ಎಂಬಿ ಸುರೇಶ್ ಖಡಕ್ ವಾರ್ನಿಂಗ್ ನೀಡಿದ್ದಾರೆ. ಸೋಮವಾರ ಪುರಸಭೆ ಸಭಾಂಗಣದಲ್ಲಿ ನಡೆದ ಸ್ಥಾಯಿ ಸಮಿತಿ ಸಭೆಯಲ್ಲಿ ಅಧ್ಯಕ್ಷರಾದ ಎಂಬಿ ಸುರೇಶ್ ಮಾತನಾಡಿ, ಕಸದ ಗಾಡಿ ದಿನನಿತ್ಯ ಪುರಸಭೆ ವ್ಯಾಪ್ತಿಯ ಪ್ರತಿಯೊಂದು ಮನೆಗಳಿಗೆ ತೆರಳಿ ಕಸವನ್ನು ಸಂಗ್ರಹಿಸುತ್ತಿದ್ದರೂ ಕೂಡ ಕೆಲವು ವ್ಯಕ್ತಿಗಳು ನಗರದ ವಿವಿಧ ಭಾಗಗಳಲ್ಲಿ ಕಸವನ್ನು ಎಸೆಯುವುದು ಕಂಡುಬರುತ್ತಿದೆ. ಇಂಥವರನ್ನು ಕಂಡುಹಿಡಿದು ದಂಡ ವಸೂಲಿ ಹಾಗೂ ಕಾನೂನು ರೀತಿಯಲ್ಲಿ ಮೊಕದ್ದಮೆ ಹೂಡಲಾಗುತ್ತದೆ ಎಂದರು. ಅದೇ ರೀತಿಯಲ್ಲಿ ಇಂತಹ ಸ್ಥಳಗಳಲ್ಲಿ ಸಿಸಿಟಿವಿಯನ್ನು ಅಳವಡಿಸುವ ಬಗ್ಗೆ ಮತ್ತು ಪುರಸಭಾ ವ್ಯಾಪ್ತಿಯ ಕಸ ವಿಲೇವಾರಿ ಮಾಡುವ ವಾಹನಗಳನ್ನು ನಿಲ್ಲಿಸುವ ಜಾಗದಲ್ಲಿ ಗೋಡೆ ನಿರ್ಮಾಣ ಹಾಗೂ ಘನತ್ಯಾಜ್ಯ ನಿರ್ವಹಣೆಗೆ ಬಳಸುತ್ತಿರುವ ಟ್ರ್ಯಾಕ್ಟರ್ ಟ್ರೈಲರ್ಗಳು ತುಕ್ಕು ಹಿಡಿಯುತ್ತಿರುವುದರಿಂದ ಹೊಸ ಟ್ರೈಲರ್ ಖರೀದಿಸುವ ಬಗ್ಗೆ ಮತ್ತು ಹೊಸ ಟೈರ್ ಖರೀದಿಸುವ ಬಗ್ಗೆ ಮತ್ತು ಇನ್ನಿತರ ವಿಷಯದ ಬಗ್ಗೆ ಸ್ಥಾಯಿ ಸಮಿತಿ ಸಭೆಯಲ್ಲಿ ಚರ್ಚಿಸಲಾಯಿತು. ಸಭೆಯಲ್ಲಿ ಮುಖ್ಯಾಧಿಕಾರಿ ಕೃಷ್ಣ ಪ್ರಸಾದ್, ಸ್ಥಾಯಿ ಸಮಿತಿ ಸದಸ್ಯರಾದ ಎಂಕೆ ದಿನೇಶ್, ಜನವರ್ಧನ್, ಜಗದೀಶ್, ಸುರಯಬಾನು, ಜಯಲಕ್ಷ್ಮಮ್ಮ, ಬಿಬಿ ಜಗದೀಶ್, ಎಚ್ಐ ಉದಯ್ ಕುಮಾರ್ ಹಾಗೂ ಪುರಸಭೆ ಅಧಿಕಾರಿಗಳು ಇದ್ದರು.
ಹಳೆ ಗಾಡಿ, ಹಳೆ ಗಾಡಿ.
ಗಾಡಿ ಅಲ್ವಾ ಸರ್ ಅದು? ಹಳೆ ಗಾಡಿನೇ, ಹೊಸ ಗಾಡಿದು.
ಏ ಭಯಂಕರ ಗಾಡಿ ಮುಳ್ಸೋ ಗಿಳಿತರ ಗಾಡಿ ತಾನೆ.
ತೀರಾ ಎಮರ್ಜೆನ್ಸಿಗೆ ಗಾಡಿ ನಮ್ಮ ಹತ್ರ ಇದ್ದರೆ ಒಳ್ಳೇದು, ಒಂದು ಸ್ಟ್ಯಾಂಡ್ ಬೈ ಇರಲಿ ಅಂತ ಏನೋ ಮಾಡಿರ್ತೀವಿ ನಾವು, ಕೊಡ್ತೀವಿ ಎಲ್ಲ.
ನಮ್ದಿದೆ ನಮ್ಮೊಂದಿದೆ.
ನೆಕ್ಸ್ಟ್ ಇನ್ನೊಬ್ಬ ಇನ್ನೊಂದು ಕೇಳಿದಾಗ ನಾವು ಇಲ್ಲ ಅಂತ ಹೇಳೋಕ್ಕಾಗಲ್ಲ, ಅವರು ಒಂದು ಹೇಳ್ಬೋದು. ಅದಕ್ಕೆ ನೆಕ್ಸ್ಟ್ ಮೀಟಿಂಗಲ್ಲಿ ನಮಗೂ ಕೂಡ ಇದನ್ನ ಲಾಸ್ಟ್ ಟೈಮ್ ಪ್ರಸ್ತಾಪ ಮಾಡಿದ್ದೀವಿ ಮೀಟಿಂಗಲ್ಲಿ ಒಂದು ಕೊಡಬೇಕು, ಕೊಡೋದಾದ್ರೆ ಯಾರು ಕೊಡಬೇಕು, ಯಾವ ಥರ ಕೊಡಬೇಕು, ಕಂಡೀಷನ್ಸು,
ಅದೇ ಮೀಟಿಂಗಲ್ಲಿ ಎಲ್ಲರಿಗೂ ಎಲ್ಲ ಪ್ರೋಗ್ರಾಮ್ ಮಾಡಬೇಕಾದ್ರೆ ಒಂದು
ಹೌದೌದು, ಆದಾಯ ಬರಂಗಿಲ್ಲ, ಆದಾಯ ಬರಬೇಕು.
ಆಮೇಲೆ ಆದಾಯ ಬರಬೇಕು, ಇಲ್ಲ ಕೊಡಬಾರ್ದು.
ಈಗ ಕ್ಲೀನಿಂಗು ಎರಡು ದಿವಸ ಮೂರು ದಿವಸ ಕ್ಲೀನಿಂಗ್ ಮಾಡ್ತೀವಿ, ಏನು ಪ್ರಯೋಜನಕ್ಕೆ?
ಪುಕ್ಸಟ್ಟೆ ಮಾಡೋದು ನಾವು.
ಅದನ್ನೇ ಅದನ್ನೇ ಹೇಳೋದಲ್ಲಿ
ಏನು ಇದು ಬಂದವರೆಲ್ಲ ಎಸ್ಕೊಂಡು ಹೋಗ್ತಾರಪ್ಪ.
ಯಾವ ಜಾತ್ರೆಗೆ ಚಿನ್ನದ ಆನೆ ಚಿನ್ನದ ಆನೆ ಮಾಡೋದು, ಎಲ್ಲಾನು ಮಾಡೋದು.
ಜಾತ್ರೆ ಜಾತ್ರೆ ಅಂತಲ್ಲ, ಎಲ್ಲಾನು ಯಾವ ಫಂಕ್ಷನ್ ಮಾಡಲಿ ಎಸ್ತಾರೆ.
ಏನೇ ಕಾರ್ಯಕ್ರಮ ಮಾಡಲಿ ಪುಕ್ಸಟ್ಟೆ ಹೋಗಿ ನಮ್ಮ ಟ್ಯಾಕ್ಟ್ರು, ನಮ್ಮ ಇದು, ನಮ್ಮ ಡೀಸೆಲು, ನಮ್ಮ ಇದು ಎಲ್ಲ ನಮ್ಮದೇ ಮಾಡ್ತೀವಿ.
ಏನೇ ಕಾರ್ಯಕ್ರಮ ಮಾಡಿದ್ರು ತೆಗೆದು ಈಗ ಜೆ ಸಿ ಬಿ ನಮ್ಮದು, ಟ್ಯಾಕ್ಟ್ರ್ ನಮ್ಮದು, ಟ್ಯಾಂಕರ್ ನಮ್ಮದು.
ನಮಗೆ ಲಾಭ ಏನು ಪಂಚಾಯತಿಗೆ?
ಈಗ ಆದಾಯ ಏನು ನಮಗೆ ಪಂಚಾಯತ್ಗೆ ಅಂತ ನಾವು ಕೇಳ್ತಾ ಇರೋದು.
ಫ್ರೀಯಾಗಿ ಮಾಡ್ಕೊಂಡು ಹೋಗ್ತಾ ಇದೀವಿ ಅಷ್ಟೇ.
ಮೊನ್ನೆ ಕೇಳಿದೆ ಹೆಲ್ತ್ ಇನ್ಸ್ಪೆಕ್ಟರ್, ನೀವು ಒಪ್ಕೊಂಡಿದ್ದೀರಿ ಅಂತ ಹೇಳಿದ್ರು.
ಅದೇ ಬೇಕಲ್ಲ. ಹಾಂ,
ಈಗ
ಇಲ್ಲ, ಅವ್ನು
ಮೂಲ ಆದಾಯ ಬೇಕು.
ನೀವೇನೋ
ಹೇಳ್ತೇನೆ ಇಲ್ಲ ಅಂತ ಹೇಳಕ್ಕಾಗಲ್ಲ. ಯಾಕೆಂತಂದ್ರೆ ನಾವು ಎರಡು ಮೂರು ಕಾರ್ಯಕ್ರಮ ನಡ್ಸಕ್ ಬಿಟ್ಟಿದ್ದೀವಿ. ಗ್ರೌಂಡ್ ಗ್ರೌಂಡಾಗಿ ಉಳಿಬೇಕು, ಹೆಂಗ್ ನೀವು ಪರ್ಮಿಷನ್ ಕೊಟ್ರಿ ಅಂತ ಕೇಳಿ.
ಸರ್, ಪ್ರೈವೇಟ್ ಕಾರ್ಯಕ್ರಮಕ್ಕೆ ನೀವು ಯಾಕೆ ವೆಹಿಕಲ್ ಕಳಿಸ್ತೀರಿ?
ಬರಲಿ. ಮತ್ತೆ ಕ್ಲೀನಿಂಗ್ಗೆ ಅದು ಏನು
ನಿಮ್ಮ ಮೀಟಿಂಗ್ ಇಟ್ಕೊಳ್ಳಿ ಅದನ್ನ.
ಅಲ್ವಾ? ಇದು ಒಳ್ಳೆ ವಿಚಾರ ಪ್ರಸ್ತಾಪ ಮಾಡಿದ್ದು.
ಕಾನೂನು ಪ್ರಕಾರ ಏನು ಚಾರ್ಜಸ್ ಮಾಡಬೇಕು ಅದನ್ನು ಮೀಟಿಂಗಲ್ಲಿ ಇಟ್ಬಿಟ್ಟು ಆ ಚಾರ್ಜಸ್ ಮಾಡಿ.
ಮತ್ತೆ.
ಗ್ರೌಂಡ್ ಒಳಗಡೆ ಯಾವುದೋ ವೆಹಿಕಲ್ ಹೋಗ್ದಿರಂಗೆ ಮಾಡ್ಬೇಕಣ್ಣ
ಆದಾಯ.
ಹೌದು,
ನಾವು ಮೇನ್ ಮೊದಲಾಗಿ. ಎಲ್ಲ ಗ್ರೌಂಡಲ್ಲಿ ಹೋಗಿ ಕಾರ್ ತಿರ್ಸೋದು, ಅದು ತಿರ್ಸೋದು ಎಲ್ಲ ಗ್ರೌಂಡಲ್ಲಿ.
ಏನು ಅಲ್ಲಿ ಡ್ರೈವಿಂಗ್ ಕಲಿತಾರೆ, ರ್ಯಾಲಿ ಮಾಡ್ತಾರೆ, ಇನ್ನೇನು ಕೆಲ ಜಗಳಾಡೋದೇ ಇದ್ದಾರೆ ಅಂತ.
ಹಾಂ, ನಾವು ಗ್ರೌಂಡಲ್ಲಿ ಹಾಕಿದ್ದಾರೆ. ಯಾಕಂದ್ರೆ ಇವತ್ತು ಸರ್ಕಾರಿ.